ನಮಸ್ಕಾರ ವೀಕ್ಷಕರೇ, ಭರ್ಜರಿ ಗುಡ್ ನ್ಯೂಸ್. ಪ್ರತಿಯೊಬ್ಬ ಮಹಿಳೆಯರು ಕೇಳಬೇಕಾಗಿರುವಂತಹ, ನೋಡ್ಬೇಕಾಗಿರುವಂತಹ, ಪ್ರತಿಯೊಬ್ಬರು ಮಹಿಳೆಯರು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ಇದು. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿಗೆ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಸುಮಾರು 2,400 ಕೋಟಿ ಹಣ ಬಿಡುಗಡೆ ಆಗಿದೆ ಹಣಕಾಸು ಇಲಾಖೆಯಿಂದ. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೀಗಾನೇ ಒಂದು ನೋಟಿಸ್ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಈಗ ಪ್ರತಿಯೊಬ್ಬ ಮಹಿಳೆಯರಿಗೆ ನಿನ್ನೆ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ನಾನು ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ. ಕಮೆಂಟ್ಗಳು ಕೂಡ ಬಂದಿದಾವೆ, ಎಲ್ಲನೂ ಕೂಡ ಪ್ರೂಫ್ ಸಮೇತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತಲಾ 2,000 ರೂಪಾಯಿ ಹಣ ಮಾತ್ರ ಜಮಾ ಆಗ್ತಾ ಇದೆ. 16ನೇ ಕಂತಿನ ಹಣ ಈಗ ಸದ್ಯದಲ್ಲಿ ಜಮಾ ಆಗೋದಿಲ್ಲ, ಇದು ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. 16ನೇ ಕಂತಿನ ಹಣಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಸದ್ಯಕ್ಕೆ ನಿಮಗೆ 15ನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಾ ಇದೆ. ಆದ್ರೆ ಡೆಫಿನೆಟ್ಲಿ ನಿನ್ನೆನೂ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಯಾವ ಮಹಿಳೆಯರಿಗೆ ಜಮಾ ಆಗಿದೆ, ಇನ್ನು ಇವತ್ತು ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನುವಂಥದ್ದನ್ನ ಹೇಳಿದ್ದೀನಿ. ಮತ್ತೆ ಇವತ್ತು ಮತ್ತೆ ಯಾವ ಜಿಲ್ಲೆಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾರಿಗೆ ಜಮಾ ಆಗೋದಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿ ಕೊಡ್ತೀನಿ. ಸೊ ಟೋಟಲಿ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ, 15ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ 15ನೇ ಕಂತಿನ ಹಣ ಆದ್ರೂ ಜಮಾ ಆಗ್ತಾ ಇರುವಂತದ್ದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ 2,400 ಕೋಟಿ ಹಣ ರಿಲೀಸ್ ಆಗಿದೆ. ಅಂದ್ರೆ 15ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡಿದಾರಂತೆ. ಟೋಟಲಿ ನಮಗೆ 16ನೇ ಕಂತಿನ ಹಣ ಕೂಡ ಬೇಕಂದ್ರೆ ನಮಗೆ ಸುಮಾರು ಹತ್ರ ಹತ್ರ 5,000 ಕೋಟಿ ಆದ್ರೂ ಹಣ ಬೇಕಾಗತ್ತೆ. ಆಗ ಮಾತ್ರ ನಮಗೆ ಟೋಟಲಿ ಎರಡು ಕಂತಿನ ಹಣ ಆದ್ರೂ ನಮ್ಮ ಹತ್ರ ಇದ್ದ ಹಾಗೆ. ಆದ್ರೆ ಸದ್ಯಕ್ಕೆ 2,400 ಕೋಟಿ ಹಣ ಬಿಡುಗಡೆ ಮಾಡಿರುವಂತಹ ಕಾರಣಕ್ಕಾಗಿ ನಮಗೆ ಗೊತ್ತಾಗತ್ತೆ ಇಲ್ಲಿ ಇವತ್ತು ಟೋಟಲಿ ನಮಗೆ 15ನೇ ಕಂತಿನ ಹಣ ಮಾತ್ರ ಈಗ ಬಿಡುಗಡೆ ಆಗಿರುವಂತದ್ದು. ಸೊ ನೋಡಿ, ನಿಮಗೆ ನಿನ್ನೆನೆ ಬಿಡುಗಡೆ ಹೆಚ್ಚಾಗಿ ನಿನ್ನೆನೆ ಜಮಾ ಆಗಿರುವಂತದ್ದು ನಿಮಗೆ ಅಷ್ಟೊಂದು ಕ್ಲಾರಿಟಿ ಸಿಗೋದಿಲ್ಲ. ಯಾಕಂದ್ರೆ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆದ್ರೆ ಮಾತ್ರ ನಿಮ್ಗೆ ಹಾ ಜಮಾ ಆಗ್ತಾ ಇದೆ ಅಂತ ಒಂದ್ ನಿಮ್ಗೆ ಗೊತ್ತಾಗತ್ತೆ. ಇಲ್ಲಪ್ಪ ಅಂದ್ರೆ ನಿಮಗೆ ಡೌಟ್ಗಳು ಉಂಟಾಗತ್ತೆ, ಜಮಾ ಆಗ್ತಾ ಇದೆ ಅಥವಾ ಇಲ್ವಾ ಅನ್ನುವಂಥದ್ದು. ಅದಕ್ಕೋಸ್ಕರ ನಾನ್ ಕ್ಲಾರಿಟಿ ಕೊಡ್ತೀನಿ ನಿಮ್ಗೆ. ನಾನು ಹಾಗೆ ನಿಮ್ಗೆ ಕಮೆಂಟ್ಸ್ ಗಳನ್ನ ಸ್ಕ್ರೋಲ್ ಮಾಡ್ತಾನೆ ಇರ್ತೀನಿ, ನಿಮ್ಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತಾನೆ ಇರ್ತೀನಿ. ಸಾಕಷ್ಟು ಜನರು ಯಾವ ಯಾವ ಜಿಲ್ಲೆದವರು ಕೂಡ ಕಮೆಂಟ್ ಮಾಡಿದ್ದಾರೆ, ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಈಗ ನನ್ನ ಕಡೆಯಿಂದ ಒಂದ್ ರಿಕ್ವೆಸ್ಟ್ ನಿಮಗೆ ವೀಕ್ಷಕರೇ, ಯಾರಿಗೆ ನಿಮಗೆ gruha lakshmi yojane 15ನೇ ಕಂತಿನ ಹಣ ಜಮಾ ಆಗಿದೆ ನೋಡಿ, ಸೊ ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮ್ಮ ಜಿಲ್ಲೆನೂ ಕೂಡ ಮುಖ್ಯವಾಗಿ ಮೆನ್ಷನ್ ಮಾಡಿ. ಯಾಕಂದ್ರೆ ಜಿಲ್ಲೆ ಮೆನ್ಷನ್ ಮಾಡಿದ್ರೆ ನಮಗೆ ಕೂಡ ಕ್ಲಾರಿಟಿ ಸಿಗುತ್ತೆ, ನೋಡೋರ್ಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಕಮೆಂಟ್ಸ್ ಗಳನ್ನ ನಿನ್ನೆ ಕಮೆಂಟ್ಸ್ ಗಳನ್ನ ನೋಡ್ಕೊಳ್ಬಹುದು, ನಾನು ಸ್ಕ್ರೀನ್ ಅಲ್ಲಿ ತೋರಿಸ್ತಾನೆ ಇರ್ತೀನಿ. ಅದೇ ರೀತಿಯಾಗಿ ನೀವು ನೋಡಿದ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನೋಡಿ, 2,400 ಕೋಟಿ ನಿಮಗೆ ಒಂದು ಕಂತಿನ ಹಣಕ್ಕೆ ಸಮಾನ. ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಇದ್ದೀರಿ. ಸೊ ಇಷ್ಟು ಹಣ ನಿಮಗೆ ಜಮಾ ಆಗ್ತಾನೆ ಇರತ್ತೆ. ಈಗ ಬಳ್ಳಾರಿ ಜಿಲ್ಲೆದವರು ಕೂಡ ಸಾಕಷ್ಟು ಫಲಾನುಭವಿಗಳು ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದ್ರು. ಚಿಕ್ಕಬಳ್ಳಾಪುರದವರು ಕೂಡ ಕಮೆಂಟ್ ಮಾಡಿದ್ದಾರೆ. ಮುಖ್ಯವಾಗಿ ಬೆಂಗಳೂರುದವರು, ಅವರು ಬೆಂಗಳೂರು ನಗರದವರು, ಬೆಂಗಳೂರು ಜಿಲ್ಲೆದವರು ಅಂತ ಗೊತ್ತಿಲ್ಲ. ಹೆಚ್ಚಾಗಿ ಬೆಂಗಳೂರದವ್ರಿಗೂ ಕೂಡ ಜಮಾ ಆಗಿದೆ. ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ಸೊ ಇದುವರೆಗೂ ಕೂಡ ಜಮಾ ಆಗಿದ್ದನ್ನ ನಾವು ಲೆಕ್ಕಾಚಾರ ಮಾಡಿದ್ರೆ ಸುಮಾರು 5% ಅಷ್ಟು ಹಣ ಜಮಾ ಆಗಿದೆ ಅಂತ ನೋಡಿ ಹೇಳ್ಬೋದು ನೋಡಿ. ಯಾಕಂದ್ರೆ ಒಂದು 5% ಅಷ್ಟು ಹಣ ಜಮಾ ಆಗಿದೆ ಈಗ ಸದ್ಯಕ್ಕೆ. ಅಂದ್ರೆ 5% ಅಂದ್ರೆ ನಿಮ್ಗೆ ಕ್ಲಾರಿಟಿ ಸಿಗೋದಿಲ್ಲ, ಅಷ್ಟೊಂದು ಜಮಾ ಆಗಿದೆ. ನಾ ಇನ್ನು ಜಮಾ ಆಗ್ಬೇಕಾಗಿರೋದು ಬಹಳಷ್ಟು ಜನರಿಗೆ. ಹೀಗಾಗಿ ನಿಮಗೆ ಜಮಾ ಆಗ್ತಾ ಇಲ್ಲ ಅಂತಾನೆ ಅನ್ಸುತ್ತೆ. ಆದ್ರೆ ಖಂಡಿತವಾಗ್ಲೂ ಜಮಾ ಆಗ್ತಾ ಇರುವಂತದ್ದು ನಿಮ್ಮಿಂದನೇ ಅಭಿಪ್ರಾಯ ಬಂದಿದೆ, ಆದ್ರೆ ನಿಮಗೆ ಗೊತ್ತಿರೋದಿಲ್ಲ. ಆದ್ರೆ ಕಮೆಂಟ್ಸ್ ಗಳನ್ನ ನೋಡಿ ಗೊತ್ತಾಗತ್ತೆ. ಇನ್ನು ನಾನು ಪೋಲ್ ಕೂಡ ಮಾಡ್ಬೇಕಂತ ಅನ್ಕೊಂಡಿದೀನಿ. ಸೊ ಪೋಲ್ ಅಲ್ಲಿ ನಿಮಗೆ ಜಮಾ ಆಗಿದೆನಾ ಅಥವಾ ಇಲ್ವಾ ಅನ್ನೋಂಥದ್ದನ್ನ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಅದೇ ರೀತಿಯಾಗಿ ಕಮೆಂಟ್ ಅಲ್ಲಿ ಕೂಡ ನಿಮ್ಮ ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಬಹುದು. ಸೊ ಈಗ ಇನ್ನು ಯಾವ್ಯಾವ ಜಿಲ್ಲೆಗಳಿಗೆ ಬರ್ಬೇಕಾಗಿರುವಂತದ್ದು ಹೇಳೋದಾದ್ರೆ ಹಾಸನ ಆಗಿರ್ಲಿ, ಗದಗ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ವಿಜಯನಗರದಲ್ಲಿ ಆಗಿರ್ಲಿ, ಅಥವಾ ಹಾವೇರಿ ಆಗಿರ್ಲಿ, ಅಥವಾ ಬೀದರ್ ಆಗಿರ್ಲಿ, ಚಾಮರಾಜನಗರ ಆಗಿರ್ಲಿ, ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ಬೇಕಾಗಿದೆ. ಆದ್ರೆ ನಾನು ಹೇಳಿದ್ನಲ್ಲ ಮೊದಲಿಗೆ ಜಿಲ್ಲೆಗಳು ಯಾವುವು ಈಗಾಗಲೇ ಜಮಾ ಆಗಿದೆ ಅಂತ. ಸೊ ಅದರಲ್ಲಿರುವಂತಹ ಫಲಾನುಭವಿಗಳು ಇನ್ನೂ ಬಹಳಷ್ಟು ಜನ ಅಲ್ಲಿ ಕೂಡ ಪೆಂಡಿಂಗ್ ಉಳಿದಿದ್ದಾರೆ. ಅವ್ರಿಗಂದ್ರೆ ಆ ಒಂದು ಜಿಲ್ಲೆದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿಲ್ಲ. ಆದ್ರೆ ಆಲ್ಮೋಸ್ಟ್ ಆ ಒಂದು ಹಂತದಲ್ಲಿ ಜಮಾ ಆಗಿದೆಯಪ್ಪ ಅಂತ ನಾನು ಹೇಳಿದೆ ಅಷ್ಟೇ, ಮತ್ತೇನಿಲ್ಲ. ಸೊ ಹಂತ ಹಂತವಾಗಿನೇ ಜಮಾ ಆಗೋದು. ಇದಕ್ಕೆ ಸುಮಾರು 15 ದಿನ ಆದ್ರೂ ಟೈಮ್ ಬೇಕು. ನೀವು ಇವತ್ತೇ ಬಿಡುಗಡೆ ಆದ್ರೆ ಇವತ್ತೇ ಜಮಾ ಆಗ್ಬೇಕಂತ ಕುಂಡಿರ್ತೀರಿ. ಸೊ ಆ ರೀತಿ ಇಲ್ಲ. ನಿನ್ನೆ ಕೂಡ ಒಂದು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದ್ರೆ ಸುಮಾರು ಇನ್ನೂ ಒಂದು 10 ದಿನ ಆದ್ರೂ ನಿಮಗೆ ಜಮಾ ಆಗ್ಬೋದು ಅಂತ ನಾನು ಹೇಳ್ಬೋದು ಅಷ್ಟೇ, ಮತ್ತೇನಿಲ್ಲ. ಎಷ್ಟು ನಿಮಗೆ ಆ ಒಂದು ಲೇಟೆಸ್ಟ್ ಆಗಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿರುವಂತಹ ಅಪ್ಡೇಟ್ ಆಗಿತ್ತು. ಸಚಿವ laxmi hebbalkar ಮೇಡಮ್ ಅವರು ಒಂದು 4 ದಿನದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರು. ಸೊ ಮತ್ತೆ ಈಗ ಬಿಡುಗಡೆ ಮಾಡಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ ವೀಕ್ಷಕರೇ. ಸೊ ಇಷ್ಟು ನಿಮಗೆ ಅಪ್ಡೇಟ್ ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.